ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪುಟ್ಟ ಕಲಾವಿದ Madanmanju ಮಾತಾಡ್ತಾ ಇದ್ದೀನಿ. ವಿಶೇಷ ಏನಪ್ಪ ಇವತ್ತು ಅಂದರೆ, ನಾನು ಭಾಳ ದಿನಗಳ ನಂತರ ಈಗ ಒಂದು 2 ತಿಂಗಳಾಯಿತು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಲು ಶೂಟಿಂಗ್ ಹೋಗ್ಬಿಟ್ಟು ಬಂದು. ಈಗ 2025ನೇ ಇಸ್ವಿ ಈಗ ಕರೆದಿದ್ದಾರೆ ನನ್ನ. ಮತ್ತು ಈಗ ಶೂಟಿಂಗ್ ಹೋಗ್ತಾ ಇದ್ದೀನಿ, ಪುಟ್ಟಕ್ಕನ ಮಕ್ಕಳು ಶೂಟಿಂಗು. ಸೊ ಅದನ್ನೇ ಒಂದು ಲಾಗ್ ಮಾಡೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಈಗ RR ನಗರದ ಒಳಗಡೆಯಿಂದ ಹೋಗ್ತಾ ಇರೋದು ಇದು. ಸೊ ನೋಡೋಣ, ಹೋಗ್ತಾ ನಿಮಗೆ ಇವತ್ತು ನನ್ನ ಜೊತೆ ಯಾರ್ಯಾರು ಆರ್ಟಿಸ್ಟ್ ಇರ್ತಾರೆ, ಹಿಂಗೆ ಏನು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ನನ್ನ ಮತ್ತು ಪುಟ್ಟಕ್ಕನ ಮಕ್ಕಳ ಸೀರಿಯಲ್ ಜರ್ನಿ ಸುಮಾರು 3 ವರ್ಷಗಳಿಂದ ನೋಡಿ, ಎಲ್ಲರೂ ನೋಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ಪುಟ್ಟ ಕಲಾವಿದನಿಗೆ ಸಪೋರ್ಟ್ ಮಾಡಿ. ಮುಂದೆ ಹೋಗ್ತಾ ನಿಮಗೆ ಇನ್ನೂ ತೋರಿಸ್ತಾ ಹೋಗ್ತೀನಿ. ಆನ್ the way ನಿಮಗೆ ರೂಟು ಯಾವ ಥರ ಹೋಗ್ತೀನಿ ಅಂತಲೂ ನಾನು ನಿಮಗೆ ಲಾಗ್ ಮಾಡ್ತಾ ಹೋಗ್ತೀನಿ. ವಿಶೇಷ ಏನಪ್ಪ ಅಂದರೆ, ಇವತ್ತು ನನ್ನ ಬರ್ತ್ಡೇ, ಫೆಬ್ರವರಿ 1ನೇ ತಾರೀಕು ನನ್ನ ಹುಟ್ಟಿರೋ ದಿನ. ಸೊ ಇವತ್ತು ಕೆಲವರು ತುಂಬ ಮಿಸ್ ಮಾಡ್ಕೊತಾ ಇದ್ದಾರೆ. ನನಗೆ ಫೋನ್ ಮಾಡಿ, ಅಣ್ಣ ಇವತ್ತು ಶೂಟಿಂಗು ಬಿಡಿ, ಬನ್ನಿ ನಮ್ಮ ಜೊತೆ, ಇವತ್ತು ತುಂಬ ಸೆಲೆಬ್ರೇಟ್ ಮಾಡಬೇಕು, ಅಲ್ಲಿ ಇಲ್ಲಿ ಹೋಗೋಣ ಅಂತ ಕರೆದ್ರು ನನ್ನ ಗೆಳೆಯರು. ಆದರೂ ನನಗೆ ಕಾಯಕವೇ ಕೈಲಾಸ. ಫಸ್ಟು ನನ್ನ ದೇವರು ಅಂತ ನಾನು ಕರೆಯೋದು ನಾನು ಮಾಡೋ ಕೆಲಸನ. ಹಂಗಾಗಿ ನಾನು ಅದನ್ನ ಚೇಂಜ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ನನಗಿವತ್ತು ಅನ್ನ ಹಾಕ್ತಾಯಿರೋದು ಈ ಕಲಾ ಸರಸ್ವತಿನೇ. ಅದಕ್ಕಾಗಿ ನಾನು ಅದನ್ನು ಯಾವತ್ತೂ ನಾನು ಬಂದಿರೋ ಆಪ್ಷನ್ ಯಾವತ್ತೂ ಬಿಡೋಕೆ ಹೋಗಲ್ಲ. ಹುಟ್ಟಿದಬ್ಬ ಈ ವರ್ಷ ಅಲ್ಲ ಅಂದರೆ ಮುಂದಿನ ವರ್ಷ ಮಾಡ್ಕೋಬೋದು. ಬಟ್ ಮತ್ತೆ ಈ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಆ ಕಲಾವಿದ್ರ ಜೊತೆ ಬೆರೆಯೋಂಥ ಅವಕಾಶಗಳು ನಮ್ಗೆ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾನು ಯಾವುದೇ ರೀತಿ ಕಾರಣ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡ್ಕೊಳಕ್ಕಾಗಿಲ್ಲ, ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲಿ ಯಾರ್ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಪಕ್ಕಾ ನಮ್ಮ ಕಂಟಿ ಬಾಸ್ ಅಂತೂ ಇರ್ತಾರೆ, ಅಂದರೆ ನಮ್ಮ ಧನುಷ್ ಅವ್ರು ಇರ್ತಾರೆ. ತುಂಬ ಹಾರ್ಟ್ಲಿ welcome Dhanush ಅವ್ರಿಗೆ. ಯಾಕೆಂದರೆ ಈಗ ನಾನು 3 ವರ್ಷದಿಂದ ನೋಡ್ತಾ ಇದ್ದೀನಿ, ಆ ವ್ಯಕ್ತಿ ಚಿಕ್ಕ ವಯಸ್ಸಲ್ಲಿ ಎಂಥ ದೊಡ್ಡ ಒಳ್ಳೆ ಗುಣ ಇಟ್ಕೊಂಡಿದ್ದಾರೆ ಅಂತಂದರೆ, ತುಂಬ ಸ್ಮಾರ್ಟಾಗಿ, ಯಂಗಾಗಿ, ನೆಕ್ಸ್ಟ್ ಲೆವೆಲ್ ಹೀರೋ ಅಂತಲೂ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಗೋ ವ್ಯಕ್ತಿ ಅಂತಂದರೆ ಧನುಷ್ ಅವರು. ತುಂಬ ನನಗೆ ಸಪೋರ್ಟಿವ್ ಆಗಿರ್ತಾರೆ. ನೋಡಿ ಈಗ ತಲಘಟ್ಟಪುರ, ಇಲ್ಲಿ ಮೆಟ್ರೋ ಸ್ಟೇಷನ್ ಇದು, ತಲಘಟ್ಟಪುರ ಮೆಟ್ರೋ ಸ್ಟೇಷನು. ಇಲ್ಲಿ ಬಂದೆ. ಹಾಗೆ ಈಗ ಧನು ಬಗ್ಗೆ ಹೇಳ್ತಾ ಇದ್ದೆ. ನನಗೆ ತುಂಬ ಇಷ್ಟ ಧನು. ಸೊ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತ ಧನುಗೆ ಹೇಳ್ತಾ ಇದ್ದೀನಿ. ಧನು ಅವರು ಹಂಗೆ ಅಂದರು, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬಂದರೆ ಓಕೆ ಮಾಡ್ತೀನಿ ಬ್ರದರ್, ಹಂಗೆ ಹಿಂಗೆ ಅಂತ. ಸೊ ಒಳ್ಳೆ ಮೈಂಡ್ ಮೆಚ್ಯೂರ್ ಇದೆ, ಒಳ್ಳೆ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊಂಡು ಸಿನಿಮಾ ಮಾಡ್ತಾರಂತ ನನಗೆ ಅನ್ನಿಸ್ತಾ ಇದೆ. ಸೊ ಮುಂದೆ ಹೀರೋ ಆಗಿ ಬರ್ತಾ ಇದ್ದಾರೆ, ಅವ್ರನ್ನ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಹಾಗೆ ಅವರು ದೊಡ್ಡದಾಗಿ ಬೆಳೆದ್ರೆ ನಮ್ಮಂಥ ಪುಟ್ಟ ಕಲಾವಿದರನ್ನ ಜೊತೆ ಕರ್ಕೊಂಡು ಹೋಗೋಂಥ ಒಂದು ಮನಸ್ಥಿತಿ, ಪರಿಸ್ಥಿತಿ ಅವ್ರ ಹತ್ರ ಇದೆ. ಗ್ಯಾರಂಟಿ ನಮ್ಮಂಥ ಪುಟ್ಟ ಕಲಾವಿದರನ್ನ ಬೆಳೆಸೇ ಬೆಳೆಸ್ತಾರೆ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ನಮ್ಮ ಯಶ್ ಬಾಸ್ ಏನಿದಾರೋ ಆ ಲೆವೆಲಿಗೆ ಅವರು ಬೆಳಿಬೇಕು ಅನ್ನೋದು ನನ್ನ ಆಸೆ. ನಿಮ್ಮ ಸಪೋರ್ಟ್ ಇದ್ದರೆ ಗ್ಯಾರಂಟಿ ಆಗುತ್ತೆ. ಯಾಕೆಂದರೆ ಇವ್ರದ್ದು ಕಂಠಿ ಅವ್ರದ್ದು ಹಾಗೆ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಒಂದು ಸ್ಟೈಲ್ ಇದೆಯಲ್ಲ, ತುಂಬ ಮಾಸ್ ಸ್ಟೈಲ್ ಅವ್ರದ್ದು, ತುಂಬ ಇಷ್ಟ ಆಗುತ್ತೆ ಎಲ್ಲ ಜನಗಳಿಗೆ. ಈಗ ಆಲ್ರೆಡಿ 7 ಕೋಟಿ ಕನ್ನಡಿಗರು ಈಗ ಕಂಠಿನ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ತುಂಬ ಹಚ್ಕೊಂಡಿದ್ದಾರೆ. ಇದೇ ಥರ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಾವು ನಮ್ಮ ಜೊತೆಗೆ ಸಹಪಾಠಿಯಾಗಿ ನಮ್ಮ ಯಾರು ಗಜ ಮರಸಣಿಗೆ ಅಂತ ಒಬ್ಬ ಅದ್ಭುತ ಕಲಾವಿದರು, ಮತ್ತು ಯಾವುದು ಪುಟ್ಟಕ್ಕನ ಮಕ್ಕಳು ಹುಲಿ ಅಂತ ಹೇಳ್ಬಿಟ್ಟು ಕಾಮಿಡಿ ಕಿಲಾಡಿಗಳಿಂದ ಬಂದಿರತಕ್ಕಂಥ ಗಜ ಮರಸಣಿಗೆ ಮತ್ತು ನಮ್ಮ ಪ್ರವೀಣ್ ಜೈನ್ ಇಬ್ಬರು ನಮ್ಮ ಜೊತೆಗೆ ಇರ್ತಾರೆ. ನಾವು ಅವ್ರ ಜೊತೆಗೆ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಖುಷಿ ಪಡ್ತೀನಿ. ಸೊ ಇದಕ್ಕೆಲ್ಲ ಕಾರಣ ಆಗಿರ್ತಕ್ಕಂಥ ನಮ್ಮ ಆರೂರು ಜಗದೀಶ್ ಸರ್ಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕೆಂದರೆ ಯಾವುದೋ ಒಂದು ಊರಲ್ಲಿ ಹಳ್ಳೀಲಿ ಆಟ ಓಡಿಸ್ಕೊಂಡಿದ್ದಂತಹ ವ್ಯಕ್ತಿ ನಾನು, ನನ್ನನ್ನು ಕರ್ಕೊಂಬಂದು ಒಂದೊಳ್ಳೆ ಕಲಾವಿದನಾಗಿ ಇವತ್ತೊಂದು ಚಿಕ್ಕ ಪಾತ್ರ ಆಗಲಿ ಅದೇ ಕೊಟ್ಬಿಟ್ಟು ನಮ್ಮ ಒಂದು ಏನದು ಜಾಗನ ಬದಲಾಯಿಸಿ ಇವತ್ತು ಒಂದು ಬೆಳವಣಿಗೆ ಕಡೆ ಕಲಾವಿದ ಬೆಳಿಬೇಕು ಅಂತ ಬಿಟ್ಟಿದ್ದಾರೆ. ಸೊ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಆರೂರು ಜಗದೀಶ್ ಸರ್ಗೆ. ಮತ್ತು ಅವರು ಇನ್ನೂ ಒಳ್ಳೊಳ್ಳೆ ಸೀರಿಯಲ್ಗಳು ಅವ್ರು ಸಿನಿಮಾ ಮಾಡಬೇಕು, ಸೀರಿಯಲ್ ಮಾಡಬೇಕು ಅಂತ ನನಗೆ ಆಸೆ. ಈಗ ಆಲ್ಮೋಸ್ಟ್ ಅವ್ರು ಮಾಡಿರೋ ಸೀರಿಯಲ್ಗಳೆಲ್ಲ ದೊಡ್ಡ ದೊಡ್ಡ ಹಿಟ್ಟುಗಳ್ನ ಕೊಟ್ಟಿದೆ. ಅರುಂಧತಿ ಆಗಿರ್ಬೋದು, ಅಶ್ವಿನಿ ನಕ್ಷತ್ರ ಆಗಿರ್ಬೋದು, ಜೊತೆ ಜೊತೆಯಲಿ ಆಗಿರ್ಬೋದು, ಈಗ ಜೋಡಿ ಹಕ್ಕಿ ಆಗಿರ್ಬೋದು, ಇದು ಪುಟ್ಟಕ್ಕನ ಮಕ್ಕಳಾಗಿರ್ಬೋದು, ಎಲ್ಲ ನಂಬರ್ 1 TRPಲಿ ಬಂದಿರತಕ್ಕಂಥ ಒಂದು ಸೀರಿಯಲ್ಗಳಿವು. ಸೊ ನೆಕ್ಸ್ಟು ಇದೇ ಥರ ಅವರು ಸಿನಿಮಾಗಳು ಮಾಡಬೇಕು ಅಂತ ನನಗೆ ಅವ್ರನ್ನ ಆಶಿಸ್ತೀನಿ. ದೇವರು ಅವ್ರಿಗೆ ಆಶೀರ್ವಾದ ಕೊಡಲಿ. ನೆಕ್ಸ್ಟು ಸಿನಿಮಾಗಳು ಮಾಡಿದ್ರೆ ಸರ್, ಆರೂರು ಸರ್, ಈ ವಿಡಿಯೋ ನಿಮ್ಮ ಅಕಸ್ಮಾತ್ ನೀವು ನೋಡಿದ್ರೆ ಒಂದು ಒಳ್ಳೆಯ ಅವಕಾಶ ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಸಿನಿಮಾಗಳಲ್ಲಿ ತೊಡಗಿಸ್ಕೋಬೇಕು. ನೀವು ಇನ್ನೂ ಈಗೇನು 100 ಜನಕ್ಕೆ ಅನ್ನ ಹಾಕ್ತಾಯಿದ್ದೀರ, ಅದೇ ಥರ 1000 ಜನಕ್ಕೆ ಅನ್ನ ಹಾಕಬೇಕು ಅಂತ ನನ್ನ ಆಸೆ ಅಷ್ಟೇ. ಬಟ್ ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ. ಸೊ ಆಲ್ the best. ನನ್ನಂಥ ಪುಟ್ಟ ಕಲಾವಿದ ಬೆಳೀಬೇಕು ಅಂತಂದರೆ ಇವತ್ತೇನು ಸೋಷಿಯಲ್ ಮೀಡಿಯಾ ಇದೆ, ಅದಕ್ಕೆ ನೀವೇ ಕಾರಣ, ಜನಗಳೇ ಕಾರಣ. ಸೊ ಅಣ್ಣವರು ಹೇಳಿದ್ದಾರೆ ಏನಂತ, ಅಭಿಮಾನಿಗಳು ದೇವರು ಅಂತ ಅವರು ಅಷ್ಟು ಸುಲಭವಾಗಿ ಹೇಳಿಲ್ಲ. ದಯವಿಟ್ಟು ನೀವೇ ನಮ್ಮ ದೇವರು, ನಮಗೆ ಸಪೋರ್ಟ್ ಮಾಡಿ ಬೆಳೆಸಿ. ನನ್ನನ್ನು ಈಗ ಪುಟ್ಟಕ್ಕನ ಮಕ್ಕಳಲ್ಲಿ ಯಾವ ಥರ ಚಿಕ್ಕ ಕ್ಯಾರೆಕ್ಟ್ರ್ ಮಾಡಿದ್ರೂ ಲಾಲ ಅಂತ ಗುರ್ತಿಸ್ಬಿಟ್ಟು ನನ್ನನ್ನು ಮಾತಾಡಿಸ್ತಾರೆ ಕೆಲವೊಂದು ಜಾಗದಲ್ಲಿ. ಅದೇ ಥರ ನಾಳೆ ದಿನ ಇನ್ನೂ ಹೆಚ್ಚಿನ ಸೀರಿಯಲ್ಗಳು, ಸಿನಿಮಾಗಳು ಮಾಡಬೇಕು ಅಂತ ನನಗೆ ಆಸೆ. ದೇವರು ಯಾವ ಥರ ದಾರಿ ತೋರಿಸ್ತಾನೆ ಆ ಥರ ಹೋಗ್ತೀನಿ. ಸೊ ಈಗ ನಾವು ತಲಘಟ್ಟಪುರ ಬಿಟ್ಟು ಈಗ ನೆಕ್ಸ್ಟು ಇದಕ್ಕೆ ಬಂದ್ವಿ, ಅಗ್ರ ಕ್ರಾಸಿಗೆ ಬಂದ್ವಿ. ಅಗ್ರ ಕ್ರಾಸ್ ಅಂತಂದರೆ ನಮ್ಮ ಕನಕಪುರ ರೋಡು ಅಗ್ರ ತಾತ್ಕುಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಭೂಮಿಕಾ ಸ್ಟುಡಿಯೋ ಅಂತ ಹೇಳ್ಬಿಟ್ಟು ಸ್ಟುಡಿಯೋ. ಸೊ ನಿಮಗೆ ಆನ್ the way ಅದೆಲ್ಲನೂ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಮುಂದೆ ಹೋಗ್ಬಿಟ್ಟು ರೈಟ್ ತಗೋಬೇಕು ನಾನು. ಬನ್ನಿ. ಹಾಂ, ಇಲ್ಲಿ ಇದೆಯಲ್ಲ, ಇಲ್ಲಿ ರೈಟ್ ತಗೋಬೇಕು ನಾನು. ಗೆಳೆಯರೆ, ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. ಸೊ ನಾನು ಯಾಕೆಂದರೆ ನಾನು ಗೊತ್ತಿಲ್ಲ, ನಾನು ಇದು ಹೊಸ್ದಾಗಿ ಮಾಡ್ತಿರ್ತಕ್ಕಂಥ ಲಾಗ್ಗಳು. ಇನ್ನೂ ನಮ್ಮ ಚಾನಲ್ ಓಪನ್ ಆಗಿ ಈಗೊಂದು 15 ಡೇಸ್ ಆಯಿತು. ಸೊ ಸುಮಾರು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮಂಥ ಪುಟ್ಟ ಕಲಾವಿದರನ್ನ ನೀವೇ ಬೆಳೆಸ್ಬೇಕು. ನೋಡಿ, ಇದೇ ಅಗ್ರ ಕ್ರಾಸು. ಈಗ ಇದು ಸೊ ಒಳಗಡೆ ಹೋದರೆ ತಾತ್ಕುಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಭೂಮಿಕಾ ಸ್ಟುಡಿಯೋ ಈಗ ತುಂಬ ಫೇಮಸ್ಸು. ಸುಮಾರು ಸೀರಿಯಲ್ಗಳು ನೀವು ಆ ಪ್ಲೇಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ್ಯಾವ ಸೀರಿಯಲ್ ನಡೆಯುತ್ತೆ. ಈಗ ಸತ್ಯ ಆಗಿರ್ಬೋದು, ಆಮೇಲೆ ಈಗ ಸುಮಾರು ಸೀರಿಯಲ್, ಸಿನಿಮಾಗಳು, ಸೀರಿಯಲ್ಗಳು ಪ್ರತಿಯೊಂದು ಈ ಸ್ಟುಡಿಯೋ ಒಳಗಡೆ ಸೆಟ್ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ. ಈಗ ನಮ್ಮ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಆ ಮಿಸ್ಸು ಏನು ಬರುತ್ತೋ ಆ ಮಿಸ್ ಇಲ್ಲೇ ಇರೋದು. ಸೊ ನೋಡೋಣ, ತೋರಿಸ್ತಾ ಹೋಗ್ತೀನಿ. ಮಿಸ್ಸು ಕೂಡ ನಿಮಗೆ ತೋರಿಸ್ತೀನಿ. ಸೊ ಇವತ್ತು ಕಲಾವಿದರು ಯಾರು ಇದ್ದಾರೋ ತೋರಿಸ್ತೀನಿ, ಆದರೆ ಪರಿಚಯ ಮಾಡ್ತೀನಿ, ಇಲ್ಲಾಂದರೆ ಒಂದು ವೀಡಿಯೋ ಮಾಡಿ ನನ್ನ ಯೂಟ್ಯೂಬಲ್ಲಿ ಹಾಕ್ತೀನಿ. ಯಾಕಪ್ಪ ಅಂದರೆ ನಾನು ಆರ್ಟಿಸ್ಟ್ ಆಗಿರೋದ್ರಿಂದ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಬೇಕು, ವೀಡಿಯೋ ಮಾಡೋಕ್ಕಾಗಲ್ಲ. ಆಮೇಲೆ ಅವ್ರು ಇವ್ರ ಕೈಗೆ ಕೊಟ್ಟರೆ ಅದೇ ಅವರು ಬೇರೆ ಏನೋ ಇದರಲ್ಲಿ ಇರ್ತಾರೆ, ನಾನು ಕೊಟ್ಟರೆ ಒಬ್ಬೊಬ್ರು ಮಾಡ್ತಾರೆ, ಒಬ್ಬೊಬ್ರು ಮಾಡಲ್ಲ. ಹಾಗಾಗಿ ನಾನು ಇನ್ನೊಬ್ರ ಕೈಗೆ ಕೊಡೋಕೆ ಹೋಗಲ್ಲ, ಸಾಧ್ಯ ಆದಷ್ಟು ನಾನೇ ವೀಡಿಯೋ ಮಾಡಿರ್ತೀನಿ. ಹಂಗಾಗಿ ನಾನು ಬೇರೆಯವ್ರಿಗೆ, ಯಾಕಂದರೆ ಇನ್ನೊಬ್ರು ಡಿಸ್ಟರ್ಬ್ ಮಾಡೋದು ಬೇಡ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು ಅನ್ನೋದು ನನಗಿದು. ಈಗ ನೋಡಿ, ಇಲ್ಲಿ ಮುಂದೆ ರೈಟ್ ತೊಗೋಬೇಕು ನಾನು.
ಇಲ್ಲಿ ರೈಟ್ ತಗೊಂಡು ಈಗ ಇಲ್ಲಿ ಸ್ಟ್ರೈಟ್ ಹೋದರೆ ಈ ಮಣ್ಣು ರೋಡಲ್ಲಿ ಆ ಮುಂದೆ ಹೋದರೆ ನಮಗೆ ಆ ಸ್ಟುಡಿಯೋ ಸಿಗುತ್ತೆ. ಬಂತು ನೋಡಿ. ಇಲ್ಲಿ ಮುಂದೆ ಹೋಗ್ಬಿಟ್ಟು ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಇದೇ ಸ್ಟುಡಿಯೋ.
ಇದೇ ನಮ್ಮ ಶೂಟಿಂಗ್ ಮನೆ.
ಸೊ ಇನ್ನೂ ಓಪನ್ ಆಗಿಲ್ಲ. ಅಂದರೆ 7:30ಗೆ ನಾನು ಬಂದ್ಬಿಟ್ಟಿದ್ದೀನಿ ಕರೆಕ್ಟ್ ಟೈಮಿಗೆ.
ಇನ್ನೂ ಗೇಟ್ ಓಪನ್ ಆಗಿಲ್ಲ. ಸೊ ಅಂದರೆ ನಾವು ಅವ್ರು 8 ಗಂಟೆಗೆ ಹೇಳಿದ್ರು, ನಾವು ಬೇಗನೆ ಬಂದಿದ್ದೀವಿ.
ಸೊ ಎಲ್ಲರಿಗೂ 7:30 ಹೇಳಿದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತಲ್ವ, 7:30ಗೆ ಬಂದುಬಿಟ್ಟೆ ನಾನು. ಸೊ ಇಲ್ಲೇ ಸೈಡಲ್ಲಿ ನಿಲ್ಲಿಸ್ಕೊಳ್ಳೋಣ, ವೆಯ್ಟ್ ಮಾಡೋಣ. ನನಗೆ ಹೇಳಿರೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಬಂದು, ಒಂದು ಕಾಲು ಗಂಟೆ 10 ನಿಮಿಷನಾದರೂ ಮುಂಚೆ ಬಂದುಬಿಟ್ಟು ಕಾಯೋದು ನನಗೆ ಅಭ್ಯಾಸ. ನೋಡೋಣ ಈಗ ಅವರು ಎಷ್ಟು ಗಂಟೆಗೆ ಬರ್ತಾರೆ. 8.